Hi hello friends, welcome back to my YouTube channel. ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಸಂಡೇ ಒಂದು ನಾಲ್ಕು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರಿಗಾದ್ರು ಇಷ್ಟ ಆದರೆ ಪ್ಲೀಸ್ ಶೇರ್ ಟು ಕಾಮೆಂಟ್, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿ ಗೈಸ್. ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡದೆ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತು ನೋಡಿ, ಸಂಜೆ ಸ್ವಲ್ಪ ಬಿಸಿಲು ಬಂತಲ್ಲ, ಆಗಲೇ ಒಂದು ವಾರದಿಂದ ಬಿಸಿಲೇ ಇರಲಿಲ್ಲ, ಅದಕ್ಕೆ ಇವತ್ತು ಕರ್ಕೊಂಬಂದೆ. ಚೆನ್ನಾಗಿ ಆಡ್ಕೊತಿದ್ದಾರೆ ಬಿಸಿಲಾಗೆ. ಸಂಡೇ ಮಧ್ಯಾಹ್ನದಷ್ಟಕ್ಕೆ ನಮ್ಮ ಮನೆಯವರಿಗೆಲ್ಲ ಡ್ಯೂಟಿ ಮುಗೀತು. ಏನು ಮಾಡೋದಂತಿದ್ರು, ಮೂವಿಗೆ ಹೋಗೋಣ ಅಂತ ಎಲ್ಲ ನಾವು ಕೇಳಿದ್ವಿ. ಫ್ಯಾಮ್ಲಿ ಎಲ್ಲ ಏಳು ಗಂಟೆ ಅಷ್ಟೊತ್ತಿಗೆ ಹೋಗೋಣ ಅಂತ ಹೋದ್ವಿ. ಮೂವಿಗೆ ಹೋಗೋಣ ಅಂತ ಹೋಗ್ತಾಯಿದ್ರೆ ಫುಲ್ ಟ್ರಾಫಿಕ್ ಇತ್ತು. ಮೂವಿಗೆ ಹೋಗೋಷ್ಟಕ್ಕೆ ಮೂವಿನೇ ಸ್ಟಾರ್ಟ್ ಮಾಡಿದರು. ಪವನ್ ಕಲ್ಯಾಣ್ ಆಗಲೇ ಎಂಟ್ರಿ ಕೊಡ್ತಿದ್ದ. ತುಂಬ ಚೆನ್ನಾಗಿತ್ತು ಮೂವಿ ಅಂತೂ, ನಮಗಂತೂ ಇಷ್ಟ ಆಯಿತು. ಯಾರಿಗಾರು ಇಷ್ಟ ಆದರೆ ಒಂದ್ಸಲ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ ಮೂವಿ ಅಂತೂ. ಮತ್ತು ಮಕ್ಕಳು ಸ್ವಲ್ಪ ಈಗ ಎರಡು ವರ್ಷ ತುಂಬ ಬಂದಿತ್ತಲ್ಲ, ಅವ್ರಿಗೂ ಸ್ವಲ್ಪ ರೂಢಿ ಆಗಲಿ ಅಂತ ಕರ್ಕೊಂಡು ಹೋಗ್ತಾಯಿದ್ದೀವಿ. ಆಗಾಗ ಸ್ವಲ್ಪ ಅವ್ರಿಗೂ ತೋರಿಸ್ತಾಯಿದ್ರೆ ಹೆದ್ರುಕೊಳಲ್ಲ, ಅದಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೀವಿ ಮೂವಿಗೆ. ಈಗ ಮುಂಚೆ ಕರ್ಕೊಂಡು ಹೋಗ್ತಿರ್ಲಿಲ್ಲ, ನಾವು ಹೋಗ್ತಾನೂ ಇರಲಿಲ್ಲ, ಮಕ್ಕಳಿಗೆ ಸ್ವಲ್ಪ ಸೌಂಡ್ ಆಗಲ್ಲ ಅಂಥೇಳಿ. ಮೂವಿ ಅಂತೂ ತುಂಬ ಚೆನ್ನಾಗಿದೆ. ಮೂವಿ ಮುಗಿಸ್ಕೊಂಡು ಮನೇಲಿ ಬರೋಷ್ಟಕ್ಕೆ ಹತ್ತು ಗಂಟೆ ಆಯಿತು. ಮತ್ತು ಮನೇಲಿ ಬಂದು ಊಟ ಮಾಡೋಷ್ಟಕ್ಕೆ ಹನ್ನೊಂದು ಗಂಟೆ ಆಯಿತು. ಇನ್ನೇನು ಮನೆಕೊಂಡು ಹಾಗೆ ಕಂಟಿನ್ಯೂ ಆಗುತ್ತೆ ವಿಡಿಯೋ. ಇದು ಮಾರನೇ ದಿನ ಬೆಳಿಗ್ಗೆ ಆಧಾರ್ ಕಾರ್ಡ್ ಮಾಡಿಸ್ಬೇಕಿತ್ತು ನನ್ನ ಮಕ್ಕಳಿಗೆ, ಅದಕ್ಕೆ ಬೆಳಿಗ್ಗೆ ಎಲ್ಲ ರೆಡಿಯಾಗಿಬಿಟ್ಟು ಇನ್ನೊಬ್ಳು ಚಿಕ್ಕವಳಿಗೆ ಅದಕ್ಕೆ ಮಾಡ್ಸೋಣ ಅಂತೇಳಿ ನಾನು ನಮ್ಮ ಮನೆಯವರು ಮಕ್ಕಳು ಹೋಗ್ತಾಯಿದ್ದೀವಿ. ಒಬ್ಬಳದು ಬಂದಿದೆ, ದೊಡ್ಡವಳ್ದು ಹದಿನೈದು ದಿವಸಕ್ಕೆ ಬಂತು ಅವಳದು. ಈಗ ಚಿಕ್ಕವಳಿಗೆ ಮಾಡ್ಸೋಣ ಅಂತೇಳಿ ಹೋಗಿ ಮಾಡಿಸ್ಕೊಂಬಂದ್ವಿ. ಮತ್ತು ಮನೆಗೆ ಬಂದಮೇಲೆ ಸೊಪ್ಪಿನ ಸಾಂಬಾರು ಮಾಡೋಣ ಅಂತೇಳಿ ಊರಿಂದ ಸೊಪ್ಪು ಕಳಿಸಿದ್ರು. ಇವ್ರೇನು ಬರೀ ಸೊಪ್ಪಿನ ಸಾಂಬಾರು ಬಸ್ ಸಾಂಬಾರು ಅದೇ ಹಾಕ್ತಾರೆ ಅಂದ್ಕೊತಿದ್ದೀರಾ? ಊರಿಂದ ಅಷ್ಟೊಂದು ಸೊಪ್ಪು ಅದೆಲ್ಲ ಕಳಿಸಿದ್ದಾರೆ. ಇನ್ನು ಅದೆಲ್ಲ ಮುಗಿಯೋ ತನಕ ಬರೀ ಸೊಪ್ಪಿನ ಸಾಂಬಾರು ಮುದ್ದೆ ಅದೇ ಇರುತ್ತೆ ನಮ್ಮ ಮನೇಲಿ. ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನೋಡಿ, ಈ ರೀತಿ ಚೀಡೆ ಇಲ್ದಂಗೆ ಎಲ್ಲ ಸೋಸ್ಕೊಂಬಿಟ್ಟು ಈಗ ಚಿಕ್ಕದಾಗಿ ಹಚ್ಕೊಂಡು ಇದು ಮಾಡ್ತಾಯಿದ್ದೀವಿ. ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಮತ್ತು ಈಗ ಸೊಪ್ಪಿನ ಸಾಂಬಾರಿಗೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದೆ ಆಯಿಲ್ ಒಳಗಡೆ. ಈಗ ಅದನ್ನು ತಗೊಂಡು ಮಿಕ್ಸಿಗೆ ಹಾಕೋಬೇಕು. ಹಾಗೆ ಈಗ ಅಡುಗೆ ಮಾಡಿದ್ಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಇದ್ದಾವೆ, ಅದೆಲ್ಲ ವಾಶ್ ಮಾಡಿಬಿಟ್ಟು ಮತ್ತು ಸ್ವಲ್ಪ ಕಾಯಿ ಇರಲಿಲ್ಲ ಮನೆಯಲ್ಲಿ, ಊರಿಂದ ಕಾಯಿ ತೊಗೊಬಂದಿದ್ರು. ಮತ್ತು ಸಾಂಬಾರಿಗೆಲ್ಲ ಇರಲಿಲ್ಲ, ಅದಕ್ಕೆ ಸುಲ್ದಿಕ್ಕನ್ನ ಯಾವಾಗಾರು ಬೇಕಾಗುತ್ತೆ ಎಮರ್ಜೆನ್ಸಿಗೆ ಅಂತೇಳಿ ಒಂದು ಮೂರು ಸುಲ್ಕೊಳ್ಳೋಣ ಅಂತೇಳಿ ಸುಲಿತಾ ಇದ್ದೀನಿ. ಮಚ್ಚು ಕುಡ್ಗಲ್ಲು ಆ ಥರ ಅದ್ರಲ್ಲಿ ಸುಲಿಯೋಕೆ ಬರೋಲ್ಲ, ಈ ಥರ ಇಕ್ಳೆ ಇದ್ದರೆ ಸುಲ್ಕೊತೀನಿ. ಇಕ್ಳೆ ಇರೋದಕ್ಕೆ ಒಂದು ಸ್ವಲ್ಪ ಸುಲ್ಕೊಳ್ಳೋಣ ಅಂತೇಳಿ ಒಂದು ಮೂರು ಕಾಯಿ ಸುಲಿತಾ ಇದ್ದೀನಿ. ನಮ್ಮ ಮನೆ ಹತ್ರ ಅಂತೂ ಹೊಂಗೆ ಮರ ಇರೋದಕ್ಕೆ ಸಿಕ್ಕಾಪಟ್ಟೆ ಗಾಳಿ, ಎಷ್ಟು ಮರೋ ಅಂತ ಇರುತ್ತೆ ಗಾಳಿ ಅಂತೂ. ಮನೆ ಮುಂದೆ ರಂಗೋಲಿ ಬಿಟ್ಟು ಇರಲ್ಲ, ಆ ಥರ ಗಾಳಿಗೆಲ್ಲ ಹೋಗುತ್ತೆ. ಈಗ ನೋಡಿ, ಹೊರ್ಗಡೆ ಕೂತ್ಕೊಂಡು ಕಾಯಿ ಸುಲಿಯೋಣ ಅಂತ ಕೂತ್ಕೊಂಡಿದ್ರೆ ನನಗೆ ಚಳಿ ಆಗ್ತೈತೆ. ಮತ್ತು ಬಿಸಿಲು ಯಾವಾಗ ಬರುತ್ತೋ ಅನ್ನೋದೇ ಗೊತ್ತಿಲ್ಲ ಈಗ ವೆದರಲ್ಲಿ. ಸ್ವಲ್ಪ ಹೊತ್ತು ಬರುತ್ತೆ, ಸ್ವಲ್ಪ ಹೊತ್ತು ಬರೋಲ್ಲ. ಇವತ್ತಂತೂ ಬಿಸಿಲೇ ಬಂದಿಲ್ಲ. ಮತ್ತು ಈಗ ನೋಡಿ, ಇಕ್ಳದಲ್ಲಿ ನನಗೆ ಬಂದಂಗೆ ಆಗಲಿ ಕಾಯಿ ಸುಲಿತಾ ಇದ್ದೀನಿ. ಗಿಟ್ಕದ ಥರ ಕಾಯಿ ಇದ್ದರೆ ನನಗೆ ಸುಲಿಯೋಕೆ ಬರೋಲ್ಲ. ಕಾಯಿ ಚೆನ್ನಾಗಿದ್ದರೆ ಇದರಲ್ಲಿ ಸುಲಿತೀನಿ ಇಕ್ಳದಲ್ಲಿ, ಇಲ್ಲಾಂದರೆ ನಮ್ಮ ಮನೆಯವರು ಯಾರಾನು ಇರ್ತಾರಲ್ಲ ಅವ್ರ ಹತ್ರ ಸುಲ್ಕೊತೀನಿ, ಸುಲ್ಕೊಡಿ ಅಂತ. ಈಗ ಚೆನ್ನಾಗಿರೋದಕ್ಕೆ ಸುಲಿತಾ ಇದ್ದೀನಿ ಬೇಗ ಬೇಗ.
ಈಗ ಕಾಯಿನೂ ಸುಲಿದ್ಬಿಟ್ಟೆ. ಮತ್ತು ಇವತ್ತು ನನ್ನ ಮಕ್ಕಳು ಅಂತೂ ಅವ್ರ ಅಪ್ಪಿರೋದಕ್ಕೆ ಮನಿಕೊಂಡೇ ಇಲ್ಲ. ಬರ್ಬೇಕಾದ್ರೆ ಕಾರಲ್ಲಿ ಸ್ವಲ್ಪ ಹೊತ್ತು ಮನಿಕೊಂಡಿದ್ರು ಒಂದು ಐದು ನಿಮಿಷ. ಅದಕ್ಕೆ ನಮ್ಮ ಮನೆಯವರು ಇಬ್ಬರನ್ನೂ ನೋಡ್ಕೊತಿರು, ನಾನು ಅಡುಗೆ ಮಾಡೋಣ ಅಂತೇಳಿ ಅಡುಗೆಗೆಲ್ಲ ರೆಡಿ ಮಾಡಿದ್ದೆ. ಮತ್ತು ಈಗ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈಗ ನೋಡಿ ಊಟಕ್ಕೆಲ್ಲ ರೆಡಿ ಮಾಡಿಕೊಂಡು ಈಗ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದಂತೇಳಿ ಎಲ್ಲರೂ ಈಗ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀನಿ. ರಾಗಿ ಮುದ್ದೆ ಮಾಡಿದ್ದೆ, ಸೊಪ್ಪಿನ ಸಾಂಬಾರ್ಗಂತೂ ತುಂಬ ಚೆನ್ನಾಗಿರುತ್ತೆ ಈ ವೆದರಲ್ಲಿ. ಇವತ್ತಿನ ಡೇ ರೊಟೀನ್ ಇಷ್ಟ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ guys. Thank you for watching.